ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬೆಂಗಳೂರು JP ನಗರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದು ತುಂಬಾ ತುಂಬಾ ಟ್ರೆಂಡಿಂಗ್ ಇರುವಂತಹ blouse ಮಧುಬಾಲ blouse ಅಂತ ಹೇಳ್ಬಿಟ್ಟು ಈ ಫೋಟೋದಲ್ಲಿ ಇದೆಯಲ್ಲ ಈ ತರ blouse ನ, ಈ blouse ನ ಬಂದ್ಬಿಟ್ಟು ತುಂಬಾ ಈಸಿ ಆಗಿರುವಂತ ಮೆಥಡ್ ಅಲ್ಲಿ ತುಂಬಾ ನಾನು ಹೇಳುವಂತ 5 ಟಿಪ್ಸ್ ನ ಯೂಸ್ ಮಾಡಿ ತುಂಬಾ ಈಸಿಯಾಗಿ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ತೋರ್ಸ್ಕೊಟ್ಟಿದ್ದೀನಿ. ಅದೇ ರೀತಿ ಹಿಂದೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಬ್ಯಾಕ್ ಅಲ್ಲಿ ಕ್ಲೋಸ್, ಹಿಂದೆನೂ ಆಲ್ರೆಡಿ 2 ವಿಡಿಯೋ ಮಾಡಿದ್ದೆ. ಅದ್ರಲ್ಲಿ ಬಂದ್ಬಿಟ್ಟು ಬ್ಯಾಕ್ ಅಲ್ಲಿ ಫುಲ್ ಕ್ಲೋಸ್ ಇರುತ್ತೆ. ಇದ್ರಲ್ಲಿ ಬಂದ್ಬಿಟ್ಟು ಬ್ಯಾಕ್ ಟೈಯಿಂಗ್ ಬರುವಂತ ಡೀಪು ಬ್ಯಾಕ್ ಹುಕ್ಸ್ ಬರುವಂತ blouse ನ ನೀಟಾಗಿ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ತುಂಬಾ ಈಸಿಯಾಗಿ ತೋರ್ಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂತಂದ್ರೆ ಪ್ರತಿಯೊಂದು ಪಾಯಿಂಟ್ ನ ನಿಮ್ಗೆ ಅರ್ಥ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಬರೆದು ಇಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ನೀಟಾಗಿ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಆ ರೀತಿ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ಫೋನ್ ಮಾಡಿ, ಇಲ್ಲ ವಾಟ್ಸ್ಆಪ್ ಅಲ್ಲಿ ನೀವು ಮಾರ್ಕ್ ಮಾಡಿರೋದೇ ಆಗಿರ್ಬೋದು, ಇಲ್ಲ ಕಟಿಂಗ್ ಮಾಡಿರೋ ಆಗಿರ್ಬೋದು, ಅದನ್ನ ಫೋಟೋ ಕಳಿಸಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ. ಇಲ್ಲ ಅಂತಂದ್ರೆ ಫೋನ್ ಮಾಡಿದೆ, ಫೋನ್ ಅಲ್ಲಿ ನನಗೆ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಆದಷ್ಟು ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ, ಅರ್ಥ ಆದ್ರೆ. ಇಲ್ಲ ಅಂತಂದ್ರೆ ವಿಡಿಯೋ ಕಾಲ್ ಮಾಡ್ಬೇಕು, ಇಲ್ಲ ಅಂದ್ರೆ ಫೋಟೋ ಕಳಿಸಿದ್ರೆ ನಮ್ಗೆ ಏನ್ ಇಲ್ಲಿ ಏನಾದ್ರು ಫಾಲ್ಟ್ ಆಗಿದ್ರೆ ನಾನು ಎಕ್ಸ್ಪ್ಲನೇಷನ್ ಅದು ಮಾಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು 400 ವಿಡಿಯೋಸ್ ನ ಮೇಲೇನೆ ಮಾಡಿದ್ದೆ. ಅದ್ರಲ್ಲಿ ಬಂದ್ಬಿಟ್ಟು blouse, ಲಂಗ blouse, ghagra blouse, princess cut, katori blouse, normal ಈ ತರ ತುಂಬಾ ನಾವು ವಿಡಿಯೋಸ್ ನ ಮಾಡಿದ್ದೀನಿ. ಅಲ್ಲಿ ತಂಬ್ಲಿನಲ್ಲಿ ಗೊತ್ತಾಗುತ್ತೆ, ವಿಡಿಯೋಗಳು ನೋಡಿ ಚೆಕ್ ಮಾಡಿ. ತುಂಬಾ ವಿಡಿಯೋಸ್ ನ ನಿಮ್ಗೆ ಅನುಕೂಲ ಆಗಿರೋ ತಕ್ಕಂಗೆ ನಾನು ಹಾಕಿದ್ದೀನಿ, ಚೆಕ್ ಮಾಡ್ಕೋಬಹುದು. ಅದ್ರಲ್ಲೂ ಅರ್ಥ ಆಗಿಲ್ದಿರೋದು ಏನಾದ್ರು ಇದ್ರೆ ನನಗೆ ಕಮೆಂಟ್ ಮಾಡಿ. ಅದ್ರಲ್ಲಿ ಆದ್ರೂನು ಸರ್ ನೀವು ಮಾಡಿದ್ರೆ ಚೆನ್ನಾಗಿ ಬರ್ತದೆ, ನಾ ಮಾಡಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋರಿಗೆ ಸಂಡೇ ಟೈಮ್ ಫೋನ್ ಮಾಡ್ಕೊಬಂದು ನಿಮ್ ಮುಂದೆನೆ blouse ಮಾರ್ಕಿಂಗ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡ್ತೀನಿ. ಅವಾಗ ನಿಮ್ಗೆ ಡೌಟ್ಸ್ ಏನಾದ್ರು ಇದ್ರೆ ಅಲ್ಲಿ ಕ್ಲಿಯರ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಅದನ್ನೇ ನೀವು ಕಟಿಂಗ್ ತಗೊಂಡೋಗಿ ಇನ್ನೊಂದ್ಸರಿ ನೀವು ಮಾರ್ಕ್ ಮಾಡಬಹುದು. ನಾನ್ ಕಟ್ ಮಾಡ್ಬೇಕಾದ್ರೆ ನೋಡಿರ್ತೀರಾ, ಡೌಟ್ಗಳು ಕ್ಲಿಯರ್ ಆಗಿರುತ್ತೆ. ಆದ್ರೂ ಇನ್ನೊಂದ್ಸರಿ ಮಾರ್ಕ್ ಮಾಡಿ ನಾನು ಕಟ್ ಮಾಡಿರೋ ಅಂತದನ್ನ ಅದ್ರ ಮೇಲೆ ಇಟ್ ನೋಡಿ ಕಲಿಯಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದೇನಿಲ್ಲ, ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ ಆಗಿರುವಂತ ವಿಡಿಯೋನ ಇನ್ನೂ ತುಂಬಾ ಈಸಿ ಆಗಿರುವಂತ ಮೆಥಡ್ ಅಲ್ಲಿ ತೋರಿಸ್ಕೊಡ್ತೀನಿ. ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ನಾವು ಮಧುಬಾಲ blouse ನ ತುಂಬಾ ಈಸಿಯಾಗಿ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಾವು ರೆಗ್ಯುಲರ್ ಆಗಿ ಏನ್ ಮಾಡ್ತೀವಿ, ಸ್ಲೀವ್ಸ್ ನ ಕಟ್ ಮಾಡ್ಕೊಂಡಿದೀವಿ. ಸ್ಲೀವ್ಸ್ ನ ಆಧಾರದ ಮೇಲೆ ಬ್ಯಾಕ್ ನ ಶೇಪ್ ನ ಕಟ್ ಮಾಡ್ಕೊಂಡಿದ್ವಿ. ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ನೋಡಿ ಈ ತರ ಓಪನ್ ಕಡೆ ಬ್ಯಾಕ್ ನ ಕಟ್ ಮಾಡ್ಕೊಂಡಿದೀನಿ. ನೆಕ್ ಶೇಪ್ ಈ ತರ ಹೇಳಿದ್ದಾರೆ ಕಸ್ಟಮರು, ಅದಕ್ಕೋಸ್ಕರ ಈ ತರನೇ ಮಾಡಿ ಇಲ್ಲಿ ಟೈಯಿಂಗ್ ಅನ್ನೋದು ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಡೀಪ್ ನೆಕ್ ಆಗುತ್ತೆ. ಲಾಸ್ಟ್ 2 ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಕ್ಲೋಸ್ ಆಗಿರುವಂತದ್ದು ತೋರಿಸ್ಕೊಟ್ಟಿದ್ದೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಡೀಪ್ ನೆಕ್ ಇರುತ್ತೆ, ಟೈಯಿಂಗ್ ಬರುತ್ತೆ. ಅದರಿಂದ ಕಸ್ಟಮರ್ ನಮ್ಗೆ ಈ ಫೋಟೋದನ್ನು ಸಮೇತ ಹಂಗೆ ಕಳಿಸಿದ್ದಾರೆ, ನೋಡ್ಕೋಬಹುದು. ಇಲ್ಲಿ ಫ್ರಂಟ್ ಅಲ್ಲಿ ಮಧುಬಾಲ blouse ಈ ಶೇಪು, ಟೈಯಿಂಗ್ ಏನು ಫ್ರಂಟ್ ಅಲ್ಲಿ ಟೈಯಿಂಗ್ ಬರೋದು ತೋರಿಸ್ಕೊಟ್ಟಿದ್ದೆ, ಟೈಯಿಂಗ್ ಇಲ್ಲ. ನಿಮ್ ನೋಡಿ ಬ್ಯಾಕ್ ಅಲ್ಲಿ ಈ ತರ ಸ್ಕ್ವೇರ್ ಬಂದು ಟೈಯಿಂಗ್ ಬರಬೇಕು, ಬ್ಯಾಕ್ ಹುಕ್ಸ್ ಅಂತ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಫೋಟೋದಲ್ಲಿ ಕಸ್ಟಮರ್ ಏನ್ ಹೇಳ್ತಾರೆ ಅದರ ಪ್ರಕಾರ ನಾವು ಕಟಿಂಗ್ ಅನ್ನೋದು ಮಾಡಿ ಸ್ಟಿಚಿಂಗ್ ಮಾಡಿ ಕೊಡ್ಬೇಕು ಅವ್ರಿಗೆ. ಅದಕ್ಕೋಸ್ಕರ ನೋಡಿ ಬ್ಯಾಕ್ ನ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಬ್ಯಾಕ್ನ ಸಹಾಯದಿಂದ ನಾನು ರೆಗ್ಯುಲರ್ ಆಗಿ ಪ್ರಿನ್ಸೆಸ್ ಕಟ್ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇದೇನಪ್ಪ ಇದು ಮಧುಬಾಲ ಬ್ಲೌಸ್ ಅಂತ ಹೇಳ್ಬಿಟ್ಟು ಪ್ರಿನ್ಸೆಸ್ ಕಟ್ ಕಟ್ ಮಾಡಿ ಹೊಲ್ದ್ಬಿಟ್ಟಿದ್ದಾರೆ ಇವರು ಅಂತ ನೀವೇನು ಆಶ್ಚರ್ಯ ಪಡಬೇಡಿ. ಏನಕ್ಕೆ ಅಂತಂದ್ರೆ ನಾವು ಯಾವುದೇ ಬ್ಲೌಸ್ನ ಕಟ್ ಮಾಡಬೇಕು ಅಂತಂದ್ರು, ಏನೇ ಡಿಸೈನ್ ಮಾಡಬೇಕು ಅಂದ್ರೂ ಪರ್ಫೆಕ್ಟ್ ಆಗಿ ಅವ್ರದ್ದು ಏನ್ ಮೆಜರ್ಮೆಂಟ್ ಇರುತ್ತೆ ಅದ್ರ ಪ್ರಕಾರ ಇಲ್ಲ ಡಾಟ್ ಬ್ಲೌಸು ಇಲ್ಲ ಪ್ರಿನ್ಸೆಸ್ ಕಟ್ ಒಂದು ಹೊಲ್ಕೊಂಡು ಅದ್ರ ಮೇಲೆ ಮಾರ್ಕ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ನಮಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಅದಾದ್ಮೇಲೆ ಇದು ಫಸ್ಟ್ ಟಿಪ್ಸು. ಫಸ್ಟ್ನೇ ಟಿಪ್ಸ್ ಬಂದ್ಬಿಟ್ಟು ನಿಮಗೆ ಈ ತರ ಪ್ರಿನ್ಸೆಸ್ ಕಟ್ ಮಾಡಿಕೊಂಡು ಈ ತರ ಹೊಲ್ಕೋಬೇಕು, ಫಸ್ಟ್ ಟಿಪ್ಸು. ಅದೇ ರೀತಿ ಎರಡನೇದು ಬಂದ್ಬಿಟ್ಟು ಇಲ್ಲಿ ನೆಕ್ ಶೇಪು ನೋಡಿ, ನೆಕ್ ಶೇಪ್ ಯಾವ ತರ ಇರುತ್ತೆ ಅಂದ್ರೆ ಆ ತರ ನಾವು ಇಲ್ಲಿ ಮಾರ್ಕ್ ಅನ್ನೋದು ಮಾಡ್ಕೋಬೇಕು ಒಂದು. ಅದೇ ರೀತಿ ಅದೇ ಟಿಪ್ಸ್ ಅಲ್ಲಿ ಇದನ್ನ ಹೆಂಗಪ್ಪ ಹಿಂಗ್ ಮಾರ್ಕ್ ಮಾಡ್ಕೊಳ್ಳೋದು ಅಂತ ನಾವು ಅನ್ಕೋಬಹುದು. ಇದಕ್ಕೆ ಸುಲಭವಾದ ರೀತಿ ಯಾವ್ದಂತಂದ್ರೆ ಅವ್ರು ಇವು ಸೈಜ್ಗೆ ಕಪ್ಸು ಯಾವ್ದು ಬೇಕಾಗುತ್ತೋ ಆ ಸೈಜ್ನ ಕಪ್ಸು ಈ ತರ ಎತ್ಕೋಬೇಕು. ಎತ್ಕೊಂಡು ಇಲ್ಲಿ ಸೆಂಟ್ರಲ್ ನಮ್ಗೆ ಎಲ್ಲಿ ಕಪ್ಸ್ ಬರುತ್ತೋ ಕರೆಕ್ಟಾಗಿ ಅಲ್ಲಿ ಇದನ್ನ ಇಡಬೇಕು ನೋಡಿ. ಈ ತರ ಇಟ್ಟಾಗ ಏನಾಗುತ್ತಂದ್ರೆ ನೋಡಿ ನಮ್ಗೆ ಒಂದು ಶೇಪ್ ಅನ್ನೋದು ಕಾಣಿಸುತ್ತೆ, ಓಕೆನಾ? ಅದಾದ್ಮೇಲೆ ಇಲ್ಲಿ ಏನ್ ಬರ್ಬೇಕು, ಇಲ್ಲಿ ಬೆಂಡಾಗಿ ಶೇಪ್ ಬರ್ಬೇಕು ನೋಡಿ. ಈ ತರ ಬೆಂಡಾಗಿ ಶೇಪ್ ಅನ್ನೋದು ಒಂದ್ ಹಾಕೊಳ್ಳಿ. ಇದು ನೆಕ್ ಶೇಪ್ ಕರೆಕ್ಟ್ ಆಗಿ ಸರಿ ಹೋಯ್ತು. ಅದೇ ರೀತಿ ಈ ಕಪ್ಸ್ ಇಂದ ಸ್ವಲ್ಪ ಗ್ಯಾಪ್ ಇಟ್ಟು ಇಲ್ಲಿಗೆ ಒಂದು ಸ್ಟ್ರೈಟ್ ಅನ್ನೋದು ಲೈನ್ ಹಾಕೊಳ್ಳಿ ನೋಡಿ ಈ ತರ, ಓಕೆನಾ? ಅದೇ ರೀತಿ ನೋಡಿ ಇಲ್ಲಿಗೆ ಮತ್ತೆ ಇಲ್ಲಿ ಕಪ್ ಸುತ್ತನೂ ಹಂಗೆ ಒಂದು ಲೈನ್ ಹಾಕೋಬಿಡಿ, ಹಿಂಗೆ ಸುಮ್ಮನೆ ಜಸ್ಟ್ ಒಂದು ಲೈನ್ ಹಾಕೊಳ್ಳಿ ನೋಡಿ. ಇದಕ್ಕೆ ಸೇರ್ಸೋ ತರ ಹಿಂಗೊಂದು ಲೈನ್ ಅನ್ನೋದು ಹಾಕೊಳ್ಳಿ ನೋಡಿ. ಮಧುಬಾಲ ಶೇಪ್ ಅನ್ನೋದು ನಮ್ಗೆ ಸ್ವಲ್ಪ ಬಂದಿದೆ, ಹಿಂಗ್ ಶೇಪ್ ಬರ್ಬೋದು ಅಂತ ಗೊತ್ತಾಯ್ತು. ಅದಾದ್ಮೇಲೆ ಈ ಕಪ್ಸ್ನ ತೆಗೆದ್ಬಿಡಿ, ಇನ್ನೊಂದ್ಸರಿ ನೀಟಾಗಿ ಶೇಪ್ ಅನ್ನೋದು ಹಾಕೊಳ್ಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಸ್ಕೇಲ್ ತಗೊಂಡು ಹಾಕೊಳ್ಳಿ, ಇಲ್ಲಾಂದ್ರೆ ನಾರ್ಮಲ್ ಆಗಿ ನೋಡಿ. ನನಗೆ ರೆಗ್ಯುಲರ್ ಆಗಿ ಕಟ್ ಮಾಡಿ ರೂಢಿ ಆಗಿರೋದ್ರಿಂದ ನೋಡಿ ಈ ಪೋರ್ಷನ್ ಜಾಸ್ತಿ ಬ್ರಾಡು ಆಗ್ಬಾರ್ದು, ಅದು ನೋಡ್ಕೊಳ್ಳಿ. ಮತ್ತೆ ಇದು ಎಷ್ಟು ಗ್ಯಾಪ್ ಇರಬೇಕು ಅಂತ ಅದು ನೋಡ್ಕೊಳ್ಳಿ. ಈ ಕಪ್ಸ್ ಇಟ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಶೇಪ್ ಅನ್ನೋದು ಗೊತ್ತಾಗುತ್ತೆ. ಇದಾದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ನಾವು ನೋಡಿ ಇದನ್ನ ನೋಡಿ ಇಲ್ಲಿ ಎಕ್ಸ್ಟ್ರಾ ಇದೆ, ಇದೆಲ್ಲ ಏನು ಚಿಂತೆ ಮಾಡಬೇಡಿ, ಹಂಗೆ ಇರ್ಲಿ, ಏನು ಪರವಾಗಿಲ್ಲ. ನೋಡಿ ಸ್ಟ್ರೈಟ್ ಆಗಿ ಅನ್ನೋದು ನೀವು ಕಟ್ ಮಾಡ್ಕೊಳ್ಳಿ ಶೇಪ್ಗೆ. ನೋಡಿ ಹೆಂಗಿರುತ್ತೋ ಹಂಗೆ ಶೇಪ್ ಅನ್ನೋದು ಕಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಇಷ್ಟು ಮಾತ್ರ ಶೇಪ್ ಬಂತು. ಇದನ್ನ ಹಂಗೆ ಇಟ್ಕೊಳ್ಳೋಣ. ಮತ್ತೆ ಈ ಶೇಪ್ನ ನಮಗೆ ಕಟ್ ಮಾಡ್ಕೊಬಿಡಿ, ಇದು ಏನು ನೆಸೆಸಿಟಿ ಇಲ್ಲ, ಅದಕ್ಕೆ ಇದನ್ನ ಹಿಂಗೆ ಕಟ್ ಮಾಡ್ಕೊಳ್ಳಿ.
ಸರಿ, ಇಷ್ಟು ಇಷ್ಟ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನೋಡಿ, ಇದು ಇದು ನೋಡಿ, ಹಿಂಗೆ ಇದನ್ನ ಹಿಂಗೆ ಒಂದು ಪೀಸ್ ನಾವು ಕಟ್ ಮಾಡ್ಕೊಳಕ್ ಆಗಲ್ಲ. ಇದು ವೇಸ್ಟ್ ಪೀಸಲ್ಲಿ ಕಟ್ ಮಾಡ್ಕೊಬೇಕು ಫಸ್ಟು. ಇದನ್ನ ರಿಮೂವ್ ಮಾಡಿಬಿಡಿ. ಇದನ್ನೇನು ರಿಮೂವ್ ಮಾಡಕ್ ಹೋಗ್ಬಿಡಿ, ಇದನ್ನ ಮಾತ್ರ ರಿಮೂವ್ ಮಾಡಿ. ನೋಡಿ, ನಾವು ಬಿಚ್ಚಬೇಕಾದ್ರೆ ಈಸಿ ಆಗಲಿ ಅಂತ ದಪ್ಪ ಹೊಲಿಗೆ ದೊಡ್ಡ ಹೊಲಿಗೆ ಹಾಕೊಂಡಿದ್ದೀನಿ. ಅದೇ 5ನೇ ನಂಬರ್ಲಿ ಇಟ್ಕೊಂಡು ಹೊಲ್ಕೊಂಡಿದ್ದೀನಿ. ಇದನ್ನ ರಿಮೂವ್ ಮಾಡಿಬಿಡಿ. ಮಧುಬಾಲ blouse ಆಗಿರ್ಬೋದು, ಪ್ರಿನ್ಸಸ್ ಕಟ್ ಆಗಿರ್ಬೋದು, ಫಸ್ಟ್ ನಾವು ಪೇಪರಲ್ಲಿ ಯಾವ ಥರ ಕಟ್ ಮಾಡ್ಕೊಂತೀವೋ ಅದೇ ರೀತಿ ಮಧುಬಾಲ ಬ್ಲೌಸ್ನ ಈ ಥರ ವೇಸ್ಟ್ ಡಮ್ಮಿ ಪೀಸಲ್ಲಿ ಒಂದು ಹೊಲ್ಕೋಬೇಕು. ನೋಡು, ಹಿಂಗೆ ಇಟ್ಕೋಬೇಕು. ಯಾಕಂದ್ರೆ ಇದು ಒಂದೇ ಥರ ಶೇಪ್ ಇರುತ್ತೆ, ಇದು ಉಲ್ಟಾ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಇದು ಹಿಂಗೆ ಇಟ್ಕೊಂಡು ಇದು ಮೇಲ್ಗಡೆದು ಇದು ಕೆಳಗಡೆ ಅಂತ ಗೊತ್ತಾಗಕ್ಕೆ ಏನು ಮಾಡಬೇಕು, ಇದು ಈ ಕಡೆ ಅಟ್ಯಾಚ್ ಮಾಡಬೇಕು. ಆಮೇಲೆ ಇದನ್ನ ಹಿಂಗೆ ಅಟ್ಯಾಚ್ ಮಾಡಿಬಿಡ್ಬಾರ್ದು. ಅದಕ್ಕೆ ಗೊತ್ತಾಗಬೇಕು ಅಂತಂದ್ರೆ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಇಲ್ಲಿ ನ್ಯಾಚ್ ಹಾಕಿದೀವಲ್ಲ, ಇದಕ್ಕೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಮತ್ತೆ ಇದು ಕೆಳಗಡೆ ಪೀಸ್ ಅಂತ ಗೊತ್ತಾಗಕ್ಕೆ ಇದಕ್ಕೊಂದು ನ್ಯಾಚ್ ಹಾಕೊಳ್ಳಿ. ಓಕೆನಾ? ನೋಡಿ, ನಮಗೆ ಇದು ರೆಡಿ ಪೀಸ್ ಆಯ್ತು. ಯಾಕಂತಂದ್ರೆ ಇಲ್ಲಿ ಹೊಲಿಯಕ್ಕೆ ಸ್ವಲ್ಪ ಕಟ್ ಮಾಡ್ಕೋಬೇಕು, ಇಲ್ಲಿ ಜಾಯಿಂಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಜಾಯಿಂಟ್ಗೆ ಇಲ್ಲೇನು ಆಲ್ರೆಡಿ ಮಾರ್ಜಿನ್ ಇದೆ, ಇಲ್ಲಿ ಬಿಡಂಗಿಲ್ಲ. ಇಲ್ಲೂ ಅಷ್ಟೇ ನಮ್ಮ ಹೊಲಿಯೋದಕ್ಕೆ ಮಾರ್ಜಿನ್ಗೆ ಸ್ವಲ್ಪ ಇಷ್ಟು ಬಿಟ್ಕೋಬೇಕು. ಮತ್ತೆ ಇದಕ್ಕೆ ಈ ಕಡೆ ಮಾರ್ಜಿನ್ ಸೇಮ್ ಇದೆ, ಈ ಕಡೆ ಸ್ವಲ್ಪ ಬಿಟ್ಕೋಬೇಕು. ಇದಕ್ಕೂ ಅಷ್ಟೇ ಇಲ್ಲಿ ಹೊಲಿಯಕ್ಕೆ ಸ್ವಲ್ಪ ಮಾರ್ಜಿನ್ ಬಿಟ್ಕೋಬೇಕು. ಅವಾಗ ನಮಗೆ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದು ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಇದಿಷ್ಟು ಎರಡನೇ ಟಿಪ್ಸು. ಇವಾಗ ಮೈನು ಮೂರನೇದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಷ್ಟು ನಾರ್ಮಲ್ ಒಂದು ಪೀಸಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದ್ಬಿಟ್ಟು ಸೇಮ್ ಅದೇ ಕಲರ್ ಪೀಸ್ ಅಂದರೆ ನೋಡಿ, ಲೈನಿಂಗು ಈ ಥರ ಇರುತ್ತೆ. ಆ ಕಡೆ ಸ್ಲೀವ್ಸು ಈ ಕಡೆ ಬ್ಯಾಕು ಕಟ್ ಮಾಡ್ಕೊಂಡ್ವಲ್ಲ, ಇದು ಇವಾಗ ಈ ಕಡೆ ಉಳ್ದಿರೋ ಪೀಸು ಒಂದೊಂದಾಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಐರನ್ ತುಂಬ ಇಂಪಾರ್ಟೆಂಟು. ಇದು ಮೂರನೇ ಟಿಪ್ಸು. ಮೂರನೇ ಟಿಪ್ಸಲ್ಲಿ ಬಂದ್ಬಿಟ್ಟು ನಾವು ಕಟ್ ಮಾಡಿರುವಂಥ ಪೀಸ್ಗಳನ್ನ ಇದರಲ್ಲಿ ಒರಿಜಿನಲ್ ಪೀಸಾಗಿ ಕಟ್ ಮಾಡ್ಕೋಬೇಕು. ನೋಡಿ ನೋಡಿ ಈ ಕಡೆ ಬರ್ತಾ ಇದೆ. ಇದನ್ನ ಸ್ವಲ್ಪ ಕಟ್ ಮಾಡ್ಕೊತೀನಿ. ನೋಡಿ, ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಈ ಥರ ಡಬಲ್ ಇಟ್ಕೋಬೇಕು. ನೋಡಿ, ಇಲ್ಲಿ ಹಿಂಗೆ ಇಟ್ಕೊಂಡೆ. ನೋಡಿ, ಈ ಥರ ಕರೆಕ್ಟಾಗಿ ಇಟ್ಕೋಬೇಕು. ಇವಾಗ ಏನು ಮಾಡಬೇಕು, ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಇಷ್ಟು. ಮತ್ತೆ ಇಲ್ಲೇನು ಮಾರ್ಜಿನ್ ಬೇಡಲ್ಲ, ಇದು ಸೇಮು. ಮತ್ತೆ ಇಲ್ಲಿ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೊತೀನಿ. ಇದು ಮೂರನೇ ಟಿಪ್ಸು.
ಈ ತರ. ಮತ್ತೆ ಇಲ್ಲಿ ನ್ಯಾಚ್ ಹಾಕೋಬೇಕು, ಯಾಕಂದ್ರೆ ಇಲ್ಲಿ ನ್ಯಾಚು ನಮ್ಗೆ ಗೊತ್ತಾಗಕ್ಕೋಸ್ಕರ. ಮತ್ತೆ ಇಲ್ಲಿ ಹೊಲಿಯೋದಕ್ಕೆ ಮಾರ್ಜಿನ್ ಬೇಕು, ಅದಕ್ಕೆ ಇಲ್ಲಿ ನೋಡಿ ಇದು ಒಂದು ಪೀಸ್ ಆಯ್ತು. ಈ ತರ ಇಲ್ಲಿ ಇದನ್ನ ಈ ತರ ಅಟ್ಯಾಚ್ ಮಾಡ್ಕೋಬೇಕು ಹಿಂಗೆ. ಇದೊಂದಾಯ್ತು, ಇದು ಆಯ್ತು. ಇದನ್ನ ಸೈಡ್ಗೆ ಇಕ್ಬಿಡಿ. ಇವಾಗ ಇದನ್ನ ಕಟ್ ಮಾಡ್ಕೋಬೇಕು. ಪೀಸ್ ವೇಸ್ಟ್ ಆಗುತ್ತೇನೋ, ಇಲ್ಲೇ ಕಟ್ ಮಾಡ್ಕೊಳ್ಳೋಣ. ನೋಡಿ ಹೆಂಗ್ ಇಟ್ಕೋಬೇಕು. ಈ ತರ ಇಟ್ಕೊಂಡು ನೋಡಿ, ಈ ಕಡೆ ಮಾರ್ಜಿನ್ ಇದೆ, ಈ ಕಡೆ ಮಾರ್ಜಿನ್ ನಾವು ಕಟ್ ಮಾಡ್ಕೋಬೇಕು. ಅದಕ್ಕೆ ಫಸ್ಟ್ ಇದನ್ನೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ಈ ತರ. ಅದಾದ್ಮೇಲೆ ನೋಡಿ ಈ ಕಡೆ ಹೊಲಿಯಕ್ಕೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಮಾತ್ರ ಇದನ್ನ ಅಟ್ಯಾಚ್ ಮಾಡ್ತೀವಲ್ಲ ಅಲ್ಲಿ, ಅದಕ್ಕೋಸ್ಕರ ಇದನ್ನ ಮಾರ್ಜಿನ್ ಮಾಡಿಸ್ಬೇಕು. ಅಷ್ಟು ಕಟ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ನ್ಯಾಚ್ ಹಾಕೋದು ಮರಿಬಾರ್ದು, ಇದು ಅಲ್ಲಿಗೆ ಜಾಯಿಂಟ್ ಆಗ್ಬೇಕು ಅಂತ, ಇದು ಕೆಳಗಡೆ ಸೈಡ್ ಬರಬೇಕು ಅಂತ ಇದೊಂದು ಹಾಕೊಂಡೆ. ಇದನ್ನ ತೆಗೆದ್ಬಿಟ್ವಿ. ಇವಾಗ ಮೈನ್ ಇರೋದು ಇದನ್ನ ಯಾವ ತರ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ತುಂಬಾ ಸ್ವಲ್ಪ ಕನ್ಫ್ಯೂಸ್ ಆಗೋದೇನ್ ಬೇಡ, ಒಂದೊಂದಾಗೆ ನಾನು ಹೆಂಗ್ ತೋರಿಸ್ಕೊಡ್ತೀನಿ ಹಂಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು. ಇದು ವೇಸ್ಟ್ ನೋಡಿ, ಇದೆಯಲ್ಲ ಇಲ್ಲಿ ಡಾಟ್ ಇಡೋ ಬದಲಿಗೆ ಇದು ಇಟ್ಕೊಂಡಿದೀವಿ. ನೋಡಿ ಈ ಮೂಲೆ ಇದೆಯಲ್ಲ, ಇದು ನಾಲ್ಕನೇ ಟಿಪ್ಸ್ ಫೈನಲ್. ನಾವ್ ಹಿಂಗ್ ಅಟ್ಯಾಚ್ ಮಾಡ್ಬೇಕಾದ್ರೆ ನೋಡಿ ಇದು ವಿ ತರ ಆಗ್ಬಿಡುತ್ತದೆ, ಎಲ್ಲರಿಗೂ ಅದು ಟಿಪ್ ಗೊತ್ತಿಲ್ಲ. ಇದು ನಾಲ್ಕನೇ ಟಿಪ್ಸು ನೋಡಿ. ಹಿಂಗ್ ಫಸ್ಟು ಹಿಂಗ್ ಜೋಡಿಸ್ಕೊಳ್ಳಿ ಪೀಸ್ನ. ಇದು ಹಿಂಗಿದೆ, ಹೆಂಗಪ್ಪ ಜೋಡಿಸ್ಕೊಳ್ಳೋದು ಅಂತ ಕನ್ಫ್ಯೂಸ್ ಆಗ್ಬೇಡಿ, ತುಂಬಾ ಈಸಿ. ನೋಡಿ ಫಸ್ಟು ಈ ಪೀಸ್ ಇದೆಯಲ್ಲ, ಇದನ್ನ ಸ್ಟಡಿ ಮಾಡ್ಕೊಳ್ಳಿ ಹಿಂಗೆ. ಇದನ್ನ ಇದು ಹಿಂಗೆ ಸ್ಟಡಿ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ಪರವಾಗಿಲ್ಲ, ಏನಾಗಲ್ಲ. ನೋಡಿ ಈ ತರ ಇಟ್ಕೊಳ್ಳಿ. ನಾಲ್ಕನೇ ಟಿಪ್ಸ್ ಬಂದ್ಬಿಟ್ಟು ತುಂಬಾ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. ಈ ಪೀಸಲ್ಲಿ ನಾವೇನಾದ್ರೂ ಎಡವಟ್ ಮಾಡಿದೀವಿ ಅಂತಂದ್ರೆ ಇಲ್ಲಿ ಹೊಲಿಬೇಕಾದ್ರೆ ಆಗ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ಇದೇ ಮೈನು. ಯಾಕಂದ್ರೆ ಹಿಂಗ್ ಲಾಂಗ್ ರೌಂಡ್ ಆಗಿ ಬರೋದ್ರಿಂದ ಏನಾಗುತ್ತೆ, ತುಂಬಾ ಜನಕ್ಕೆ ಇಲ್ಲಿ ಹಿಂಗ್ ರಿಂಕಲ್ಸ್ ಕೊಟ್ಬಿಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಮತ್ತೆ ಕಟ್ ಮಾಡ್ಬೇಕಾದ್ರೂ ಅಷ್ಟೇ ಸ್ವಲ್ಪ ಹಿಂಗೆ ಹಿಂಗೆ ಜರ್ಸ್ಬಿಟ್ರೆ ತುಂಬಾ ಪ್ರಾಬ್ಲಮ್ ಅನ್ನೋದು ಆಗುತ್ತೆ. ಹಂಗೂ ಡೌಟ್ ಇದೆ ಅಂತಂದ್ರೆ ನೋಡಿ ಈ ತರ ಇಟ್ಕೊಂಡು ಕಪ್ಸ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ತರ ಈ ಕಡೆ ಸ್ವಲ್ಪ ಗ್ಯಾಪ್ ಇದೆ, ಸುತ್ತ ಗ್ಯಾಪ್ ಇದೆ, ಈ ಶೇಪ್ ಆಗಿ ನಮ್ಗೆ ಈ ತರ ಕುತ್ಕೊಂತದೆ. ಈ ತರ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೋಡಿ ಸುತ್ತ ಗ್ಯಾಪ್ ಇದೆ ಅಂತಂದ್ರೆ ನಾವು ಕಟ್ ಮಾಡ್ತಾ ಇರೋದು ಸರಿ ಇದೆ ಅಂತ ಅರ್ಥ. ಇದು ನಾಲ್ಕನೇ ಟಿಪ್ಸು. ಇದನ್ನ ಯೂಸ್ ಮಾಡ್ಕೊಂಡು ಎಲ್ಲೆಲ್ಲಿ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಫಸ್ಟ್ ಇಲ್ಲಿ ನಾವ್ ಹಿಂಗೆ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಬೆಲ್ಟ್ ಇರುತ್ತಲ್ಲ ಆ ತರ ನೀಟಾಗಿ ಈ ತರ ಕುತ್ಕೊಳ್ತದೆ. ಎರಡನೇದು ಬಂದ್ಬಿಟ್ಟು ನೀವು ಈ ಶೇಪಲ್ಲಿ ವಿ ತರ ಬಂದ್ಬಿಡ್ತದೆ. ಹಾಕೊಂಡಾಗ ಸರಿಯಾಗಿ ಫಿಟ್ಟಿಂಗ್ ಅನ್ನೋದು ಒಂಥರ ಎಳ್ಕೊಂಡಂಗೆ ಆಗುತ್ತೆ. ಇಲ್ಲಿನ ಸ್ವಲ್ಪ ಇಲ್ಲಿ ಈ ಪೋರ್ಷನ್ ಸ್ವಲ್ಪ ಮೇಲೆ ಎತ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಆಯ್ತಾ? ಇಷ್ಟು ಇಟ್ಕೊಂಡು ನೋಡಿ ಈ ತರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ನಾವು ಎಕ್ಸ್ಟ್ರಾ ಪೀಸಲ್ಲಿ ಈ ತರ ಕಟ್ ಮಾಡ್ಕೊಳ್ಳಿ, ಇಲ್ಲ ಪೇಪರೇ ಆಗಿರ್ಬೋದು, ಈ ತರ ಬಟ್ಟೆಯಲ್ಲೇ ಕಟ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಈ ತರ ಶೇಪ್ಗಳೆಲ್ಲ ಸ್ವಲ್ಪ ನೋಡಿ, ಶೇಪ್ಗಳೆಲ್ಲ ಇಲ್ಲಿ ವಿ ಶೇಪ್ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಮೇಲ್ ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ರಿಂಕಲ್ಸ್ ಬರ್ತಾ ಇದೆ, ಇಲ್ಲಿ ಸ್ವಲ್ಪ ಈ ಕಡೆ ತಳ್ಕೊಂಡ್ವಿ. ಇವೆಲ್ಲ ನಮ್ಗೆ ಹೆಲ್ಪ್ ಆಗ್ತವೆ. ಒಂದು ಬಟ್ಟೆನೋ ಒಂದು ಪೇಪರ್ ವೇಸ್ಟ್ ಆದ್ರೆ ಪರವಾಗಿಲ್ಲ, ಆದ್ರೆ ಬ್ಲೌಸ್ ಪೀಸು ಏನೂ ಆಗ್ಬಾರ್ದು. ಮತ್ತೆ ಇಲ್ಲೂ ಅಷ್ಟೇ, ಇಲ್ಲಿ ಹೊಲಿಯೋದಕ್ಕೆ ಮಾರ್ಜಿನ್ ಬೇಕಲ್ಲ. ಇದು 5ನೇ ಟಿಪ್ಸು. ನೋಡಿ, ಈ ಕಡೆದಾಯ್ತು. ಇವಾಗ ಹಿಂದ್ಗಡೆ ಇಲ್ಲೂ ಅಷ್ಟೇ, ಇಲ್ಲಿವರೆಗೂ ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ನಾವು ಕಟ್ ಮಾಡ್ಕೊ. ಇದು ನೆಕ್ಕಲ್ಲಿ ರೆಗ್ಯುಲರ್ ಆಗಿ ನಾವು ಮಾರ್ಕ್ ಮಾಡ್ಕೊಂಡು ನೆಕ್ವರೆಗೂ, ನೆಕ್ಕಿಂದ ಡೀಪ್ವರೆಗೂ, ಇಲ್ಲಿಂದ ಇಲ್ಲಿವರೆಗೂ ನಾವು ಬಿಟ್ಟಿರಲ್ಲ, ಕಟ್ ಮಾಡಿರ್ತೀವಲ್ಲ, ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಸ್ವಲ್ಪ ಮಾರ್ಜಿನ್ ತಗೋಬೇಕು. ಈ 5 ಟಿಪ್ಸ್ನ ಯೂಸ್ ಮಾಡಿ ನೀವು ಬ್ಲೌಸ್ ಕಟಿಂಗ್ ಅನ್ನೋದು ಮಾಡಿ ಸ್ಟಿಚ್ ಮಾಡಿದಂದ್ರೆ ಖಂಡಿತವಾಗ್ಲೂ ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಜಾಸ್ತಿ ಎಲ್ಲ ಮಾರ್ಜಿನ್ ತಗೋಬಾರ್ದು. ನಾವು ಹೊಲಿಬೇಕಾದ್ರೆ ನಾವು ಕಾಲಿಂಚೆ ತಗೊಂತೀವಿ. ನೀವು ಇನ್ನೂ ಜಾಸ್ತಿ ಮಾರ್ಜಿನ್ ತಗೊಂತೀವಿ ಸರ್ ನಾನು ಹೊಲಿಯೋಕೆ ಅಂತಂದ್ರೆ ನೀವು ಜಾಸ್ತಿನೇ ತಗೋಬೋದು. ನಾವು ಮಾರ್ಜಿನ್ ಜಾಸ್ತಿ ಇದ್ರೆ ಈ ಒಳಗಡೆ ಸೈಡ್ ಫೋಲ್ಡ್ ಆದಾಗ ರಿಂಕಲ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾರ್ಜಿನ್ ಇಷ್ಟೇ ಹಿಡಿತೀನಿ. ಅದಕ್ಕೋಸ್ಕರ ಇಷ್ಟನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಈ ಕಡೆ ಜರುಗಿಸ್ಕೊಂಡು ಇದನ್ನ ಮತ್ತೆ ಈ ಕಡೆ ತಿರುಗಿಸ್ಕೊಂಡು ನೋಡಿ, ಇದೇ ಮೈನ್ ಇರೋದು. ಇದನ್ನ ಸ್ವಲ್ಪ ನೋಡಿ ಯಾವ ಥರ ಕರೆಕ್ಟಾಗಿ ಎತ್ಕೊಂಡು ಮತ್ತೆ ಇಲ್ಲಿ ನ್ಯಾಚ್ ಹಾಕೊಂಡೆ ಸೈಡ್ ಪೀಸು, ಮತ್ತೆ ಇದನ್ನ ನೀಟಾಗಿ ತೆಗೆದ್ಬಿಟ್ಟೆ. ನೋಡಿ, ಇವಾಗ ಆರ್ಮಲ್ ಶೇಪು ಹಾಕೊಂಡಾಗ ಹೆಂಗಿರುತ್ತೋ ಹಂಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಅಷ್ಟೇ ನಮ್ಗೆ ಎಷ್ಟು ನೀಟಾಗಿ ಶೇಪ್ ಆಗಿ ಕುಂತಿದೆ ನೋಡಿ. ಅದೇ ರೀತಿ ಇದನ್ನ ಹಿಂಗೆ ಓಪನ್ ಮಾಡಿ ನೋಡಿ, ಏನಕ್ಕೆ ಅಂತ ನೋಡಿ, ಇಲ್ಲಿಷ್ಟು ಇಲ್ಲಿಷ್ಟು ಹೋಗುತ್ತೆ ನೋಡಿ. ಈ ಕಡೆ ಇದು, ಈ ಕಡೆ ಇಷ್ಟು ಹೋದಾಗ ಅದು, ಮತ್ತೆ ಈ ಕೆಳಗಡೆ ಇಷ್ಟು ಹೋದಾಗ ನಮಗೆ ಮಾರ್ಜಿನ್ ಅನ್ನೋದು ಎಷ್ಟು ಬರುತ್ತೆ ನೋಡಿ, 11.5 ಬರುತ್ತೆ. 11.5 ಅಂದ್ರೆ ಆ ಸೈಜ್ಗೆ ತಕ್ಕಂಗೆ ನಾವು ಆಲ್ರೆಡಿ ಕಪ್ಸ್ ಇಟ್ಕೊಂಡೇ ಮಾಡಿರೋದ್ರಿಂದ ನೋಡಿ, ಆರ್ಮಲ್ ಇಲ್ಲಿದೆ, ಈ ಸೈಡ್ ಡಾಟ್ ಇಲ್ಲಿದೆ, ಕರೆಕ್ಟಾಗಿ ಚೆಸ್ಟ್ ಪಾರ್ಟ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ ನಮಗೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಅದೇ ರೀತಿ ಈ 5 ಟಿಪ್ಸ್ ಯೂಸ್ ಮಾಡ್ಕೊಂಡು ಕಟ್ ಮಾಡೋದ್ರಿಂದ ತುಂಬ ನಿಮಗೆ ಅನುಕೂಲ ಆಗುತ್ತೆ, ತುಂಬ ಈಸಿಯಾಗಿ ಕಲಿಬೋದು. ಓಕೆನಾ? ಡನ್.